ನಮಸ್ಕಾರ, ಒಳ ಮೀಸಲಾತಿ ಸಮೀಕ್ಷೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಾಮ್ ಪಡ್ಗೆ. ಕರ್ನಾಟಕ ರಾಜ್ಯ ಸರ್ಕಾರ ಒಂದು ಐತಿಹಾಸಿಕ ನಿರ್ಣಯದತ್ತ ಹೆಜ್ಜೆ ಇಟ್ಟಿದೆ. ಇದು ಜಾರಿಗೆ ಬಂದ್ರೆ ಕರ್ನಾಟಕ ಮತ್ತೊಂದು ಇತಿಹಾಸ ಬರೆಯಲಿದೆ. ಒಳ ಮೀಸಲಾತಿ ಬೇಕು ಅನ್ನೋದು ಇವತ್ತಿನ ಬೇಡಿಕೆ ಅಲ್ಲ, ದಶಕಗಳಿಂದ ಇರೋ ಬೇಡಿಕೆ. ಅಂಥದ್ದೊಂದು ಬೇಡಿಕೆಯನ್ನ ಏಕ್ದಮ್ ಈಡೇರಿಸೋಕೆ ಆಗಲ್ಲ, ಅದಕ್ಕೆ ಒಂದು ಸಿದ್ಧತೆ ಬೇಕು. ಆ ಎಲ್ಲ ಸಿದ್ಧತೆ ಮಾಡಿಕೊಂಡೇ ದಿಟ್ಟ ಹೆಜ್ಜೆ ಇಟ್ಟಿದೆ ರಾಜ್ಯ ಸರ್ಕಾರ. ಮನೆ ಮನೆಗೂ ಸಮೀಕ್ಷೆ ಮಾಡೋದಕ್ಕೆ ಅಧಿಕಾರಿಗಳು ಬರ್ತಾರೆ. ನಿಮ್ಮ ಜಾತಿ ಯಾವುದು ಅನ್ನೋದು ಮೊದಲ ಪ್ರಶ್ನೆ. ನೀವು SC ಅವರಾಗಿದ್ರೆ ಹೇಳಿ ಸಾಕು, SC ಅಲ್ಲದೆ ಹೋದ್ರೆ ನಿಮ್ಮ ಜಾತಿ ಕೇಳಿದ ನಂತರ ಮುಂದಕ್ಕೆ ಹೋಗ್ತಾರೆ. SCಗೆ ಸೇರಿದವರು ತಮ್ಮ ಮೂಲ ಜಾತಿ, ಉಪಜಾತಿ, ಎಜುಕೇಶನ್, ಉದ್ಯೋಗ ಎಲ್ಲದರ ಮಾಹಿತಿ ಕೊಡಬೇಕು. ಕರ್ನಾಟಕ ಮತ್ತೊಂದು ಐತಿಹಾಸಿಕ ಸಮೀಕ್ಷೆಗೆ ಸಿದ್ಧವಾಗಿ ನಿಂತಿದೆ. ಅದೆಷ್ಟೋ ವರ್ಷಗಳಿಂದ ಕೇಳುತ್ತಿದ್ದ SC ಒಳ ಮೀಸಲಾತಿ ಜಾರಿಗೆ ಮುಂದಾಗಿರುವ ರಾಜ್ಯ ಸರ್ಕಾರ ಆ ನಿಟ್ಟಿನಲ್ಲೊಂದು ದಿಟ್ಟ ಹೆಜ್ಜೆ ಇಟ್ಟಿದೆ. SC ಒಳ ಮೀಸಲಾತಿ ಗೊಂದಲದ ಹಿನ್ನೆಲೆಯಲ್ಲಿ ಸಮಗ್ರ ದತ್ತಾಂಶ ಸಂಗ್ರಹ ಮಾಡುವ ನಿಟ್ಟಿನಲ್ಲಿ 3 ಹಂತದಲ್ಲಿ ಸಮೀಕ್ಷೆ ನಡೆಯುತ್ತಿದೆ. ಮೇ 5ನೇ ತಾರೀಕಿನಿಂದ ಎರಡನೇ ಹಂತ ಶುರುವಾಗಿದ್ದು, ಸಮೀಕ್ಷೆದಾರರು ಮನೆ ಮನೆಗೆ ತೆರಳಿ ಸಮೀಕ್ಷೆ ಮಾಡುತ್ತಿದ್ದಾರೆ. ಮನೆ ಮನೆಗೂ ಬರುತ್ತಿದ್ದಾರೆ ಸಮೀಕ್ಷೆದಾರರು. ಜಾತಿ, ಶಿಕ್ಷಣ, ಉದ್ಯೋಗ ಎಲ್ಲ ಮಾಹಿತಿ ಕೊಡಿ. ಪರಿಶಿಷ್ಟ ಜಾತಿ ಸಮೀಕ್ಷೆಗೆ ಸರ್ಕಾರದ ದಿಟ್ಟ ಹೆಜ್ಜೆ. ಮೂರನೇ ಹಂತದ ಆನ್ಲೈನ್ ಮೂಲಕ ನಡೀತಾ ಇದೆ. ಅದಕ್ಕೂ ಮುನ್ನ ಈಗ ನಡೆಯುತ್ತಿರುವ ಎರಡನೇ ಹಂತದ ಸಮೀಕ್ಷೆಯಲ್ಲಿ ಸಮೀಕ್ಷೆದಾರರು ಮನೆ ಮನೆಗೆ ಬಂದು ಸಮೀಕ್ಷೆ ಮಾಡಲಿದ್ದಾರೆ. ಈ ಸಮೀಕ್ಷೆಗಾಗಿ ಕರ್ನಾಟಕ ಸರ್ಕಾರ ನ್ಯಾಯಮೂರ್ತಿ ಡಾಕ್ಟರ್ HN NagamohanDas ನೇತೃತ್ವದಲ್ಲಿ ಏಕಸದಸ್ಯ ಆಯೋಗವನ್ನ ರಚಿಸಿದೆ. ಈ ಸಮೀಕ್ಷೆ ಹೇಗೆ ನಡೆಯುತ್ತೆ, ಯಾವ್ಯಾವ ಮಾಹಿತಿ ಕೊಡಬೇಕು, ಹೇಗೆ ಕೊಡಬೇಕು, ವಿಶೇಷವಾಗಿ ಆದಿ ದ್ರಾವಿಡ, ಆದಿ ಆಂಧ್ರ, ಆದಿ ಕರ್ನಾಟಕ ಎಂದೆಲ್ಲ ಬರೆಸಿದ್ದಾರೆ. ಅವರು ಏನು ಬರೆಸಬೇಕು ಅನ್ನೋದನ್ನೆಲ್ಲ ಸ್ವತಃ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರೇ ಹೇಳಿದ್ದಾರೆ. ಯಾಕಂದ್ರೆ ಅನೇಕರಿಗೆ ಮೂಲ ಜಾತಿಯೇ ಗೊತ್ತಿಲ್ಲ. ಹೀಗಾಗಿಯೇ ನಾಗಮೋಹನ್ ದಾಸ್ ಅವರು ಸರಳವಾಗಿ ಹೇಳಿದ್ದಾರೆ.
ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಅಂತಾನೂ ನಮೂದು ಮಾಡಿದ್ದಾರೆ. ರಾಜ್ಯದಲ್ಲಿ 2011ರ ಜನಗಣತಿಯ ಪ್ರಕಾರ 44.5 ಲಕ್ಷ ಜನ ಪರಿಶಿಷ್ಟ ಜಾತಿಗೆ ಸೇರಿದವರು ನಾವು ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಅಂತ ಬರ್ಸ್ಕೊಂಡಿದ್ವಿ. ಆದರೆ ಇವು ಒಂದೊಂದು ಒಂದೊಂದು ಜಾತಿ ಅಲ್ಲ.
ಒಂದೊಂದು ಗುಂಪು, ಅನೇಕ ಜಾತಿಗಳ ಗುಂಪು ಅವು. ಕೆಲವು ಜಿಲ್ಲೆಗಳಲ್ಲಿ ಹೊಲೆಯರು ಏಕೆ ಅಂತ ಬರೆಸಿದ್ದಾರೆ, ಮಾದಿಗರು ಹೋದೆ ಅಂತ ಬರೆಸಿದ್ದಾರೆ, ಬೋವಿ ಬರೆಸಿದ್ದಾರೆ, ಕೊರಚ ಬರೆಸಿದ್ದಾರೆ. ಇದು ಸೆಗ್ರಿಗೇಟ್ ಮಾಡಬೇಕು ಅನ್ನೋದು ಒಂದು ಕಾಲಮ್ ನಾವು ಇಟ್ಟಿದ್ದೀವಿ. ಹಾಗಾಗಿ ನಾವು ಪ್ರತಿಯೊಬ್ಬರನ್ನು ನೀವು ಹೇಳಿದ್ವಿ. ಆದರೆ ನಮ್ಮ ಎಕ್ಸ್ಪೀರಿಯನ್ಸಿಂದ ಫೀಲ್ಡ್ ವರ್ಕಿಂದ ಬಂದ ರಿಪೋರ್ಟ್ ಏನು ಅಂತಂದರೆ, ನೀವು ಹೇಳ್ದಂಗೆ ಅವ್ರು ಹೇಳ್ತಾ ಇಲ್ಲ. ಅದಕ್ಕೆ ಮೂರು ಕಾರಣನ ಈಗಾಗಲೇ ನಾವು ಗುರುತಿಸಿದ್ದೀವಿ ನಮ್ಮ ಫೀಡ್ಬ್ಯಾಕ್. ಒಂದು, ಅನೇಕ ಇದು ಪ್ರಾರಂಭ ಆಗಿದ್ದು 1921ರಲ್ಲಿ, 100 ವರ್ಷ ಆಗೋಗಿದೆ, 4-5 ತಲೆಮಾರಾಗಿದೆ. ಅನೇಕ ಜನರಿಗೆ ತಮ್ಮ ಮೂಲ ಜಾತಿ ಗೊತ್ತಿಲ್ಲ. ಎರಡನೇದು, ಕೆಲವರು ಮೂಲ ಜಾತಿ ಗೊತ್ತು, ಆದರೆ ಪರಿಷ್ಕೃತ ಅಂಗೀಕೃತ ಪಟ್ಟಿಯಲ್ಲಿ 101ರಲ್ಲಿ ಇಲ್ಲ. ಉದಾಹರಣೆಗೆ ದಕ್ಷಿಣ ಕನ್ನಡದ ಮಾನ್ಸ, ರಾಯಚೂರಿನ ಮಾದಿಗ ದಾಸರಿ, ಕೊಡಗಿನ ಕೆಂಬಟ್ಟಿ, ಈ ಥರ ಕೆಲವು ಜಾತಿಗಳು ಹೆಸರಿದೆ, ಮೂಲ ಜಾತಿ ಹೆಸರಿದೆ, ಆದರೆ ಪಟ್ಟಿಯಲ್ಲಿಲ್ಲ, ಆ್ಯಪ್ ತಗೊಳ್ಳಲ್ಲ. ಮೂರನೇ ಕ್ಯಾಟಗರಿ ಏನಂತಂದರೆ, ನಮ್ಮ ಮೂಲ ಜಾತಿ ಗೊತ್ತು, ಆದರೆ ನಾವು ಹೇಳಲ್ಲ. ಹಾಗಾಗಿ ನೀವು ಹೇಳಿದ ಸಮಸ್ಯೆ ಕರೆಕ್ಟು, ಅದಕ್ಕೆ ಇದು ಕಾರಣ.
ಈ ಸಮೀಕ್ಷೆಯಲ್ಲಿ ಗೊಂದಲಗಳಿರುತ್ತವೆ. ಯಾಕಂದ್ರೆ ಸ್ವಾತಂತ್ರ್ಯ ಬಂದಾಗಿನಿಂದ ಎಷ್ಟೋ ಜನರ ಜಾತಿ ಸಮೀಕ್ಷೆ ಆಗಿಲ್ಲ. ಕೆಲವರಿಗೆ ಗೊತ್ತಿಲ್ಲ, ಕೆಲವರು ಗೊತ್ತಿದ್ದರೂ ಹೇಳಲ್ಲ. ಸಮೀಕ್ಷೆದಾರರು ಮನೆ ಮನೆಗೆ ಬಂದಾಗ ಹೇಳುವುದು ಗೊಂದಲವಾದರೆ ನೇರವಾಗಿ 9481359000ಗೆ ಕರೆ ಮಾಡಿ ಗೊಂದಲ ಬಗೆಹರಿಸಿಕೊಳ್ಳಿ. ಒಳ ಮೀಸಲಾತಿ ಸಮೀಕ್ಷೆಗಾಗಿಯೇ ಸುಮಾರು 65,000 ಶಿಕ್ಷಕರನ್ನ ನಿಯೋಜಿಸಲಾಗಿದೆ. 10ರಿಂದ 12 ಮಂದಿ ಶಿಕ್ಷಕರಿಗೆ ಒಬ್ಬ ಮೇಲ್ವಿಚಾರಕರಿರ್ತಾರೆ. ಮನೆ ಮನೆ ಭೇಟಿ ಕೊಡ್ತಾರೆ. ವಿಶೇಷ ಶಿಬಿರಗಳಲ್ಲಿಯೂ ಸಮೀಕ್ಷೆ ಹಮ್ಮಿಕೊಳ್ಳಲಾಗಿದೆ. ಯಾರಾದರೂ ಬಿಟ್ಟು ಹೋಗಿದ್ದರೆ ಶಿಬಿರಕ್ಕೆ ಬಂದು ಸೇರಿಸಬಹುದು. ಅದಾದ ನಂತರ ಆನ್ಲೈನ್ ಮೂಲಕ ಸಮೀಕ್ಷೆ ನಡೆಯಲಿದ್ದು, ಆನ್ಲೈನ್ ಮೂಲಕ ಸ್ವಯಂ ಘೋಷಣೆಗೆ ಅವಕಾಶ ಕಲ್ಪಿಸಲಾಗಿದೆ.
ಈ ಮನೆಗೆ ಹೋಗ್ತಾರೆ, ಸರ್ ನೀವು ನಾವು ಇಂಥ ಕೆಲಸಕ್ಕೆ ಬಂದಿದ್ದೀವಿ ಅಂತ ಹೇಳ್ತೀವಿ. ನೀವು SC ಅಂದರೆ ನಿಮ್ಮ ಮಾಹಿತಿ ತಗೊಳ್ತೀವಿ, ಅಲ್ಲ ಅಂದರೆ ಪಕ್ಕದ ಮನೆಗೆ ನೋ.
ಇಲ್ಲ ಅಂದರೆ ಅದರ ಯಾವುದೇ ಮಾಹಿತಿ ತಗೋದಿಲ್ಲ.
ಯಾಕೆಂದರೆ we decided to go for door to door survey. See, ಕಳೆದ 25-30 ವರ್ಷಗಳಿಂದ ಹೊಸ ಲೇಔಟ್ಸ್ ಮಾಡಿದ್ದೀವಿ. ಎಲ್ಲ ಗ್ರಾಮಾಂತರ ಪ್ರದೇಶದಲ್ಲೂ ನಾವು site for siteless, house for houseless ಅಂತ ಮಾಡಿದ್ದೀವಿ. ಈ ರೀತಿ ಬೆಳವಣಿಗೆಯಲ್ಲಿ SCs and non SCs ಒಂದು ಕಡೆ ಜೀವನ ಮಾಡುವಂಥ ಪರಿಸ್ಥಿತಿ ರಾಜ್ಯದಲ್ಲಿ ನಿರ್ಮಾಣ ಆಗಿದೆ. ನಾನು ಅಸ್ಪೃಶ್ಯತೆ ಹೋಗಿದೆ ಅಂತ ಹೇಳ್ತಾ ಇಲ್ಲ, ಬಟ್ ಅಂಥ ಒಂದು ಬೆಳವಣಿಗೆ ಆಗಿದೆ. ಹಾಗಾಗಿ ಅಲ್ಲಿ ಮೇನ್ ಏನು ನಾನ್ SC ಕುಟುಂಬಗಳ ಜೊತೆ SC ಕುಟುಂಬಗಳು ಇರೋ ಕಾರಣ ನಾವು ಇದನ್ನು ಮಾಡ್ತಾ ಇದ್ದೀವಿ.
ರಾಜ್ಯದ ಮನೆ ಮನೆಗೂ ಹೋಗ್ತಾ ಇರೋದಕ್ಕೆ ಕಾರಣವನ್ನು ನ್ಯಾಯಮೂರ್ತಿ NagamohanDas ಅವರೇ ಹೇಳಿದ್ದಾರೆ. ಎಸ್ಸಿ, ಎಸ್ಸಿಯೇತರರು ಒಂದೇ ಕಡೆ ವಾಸಿಸುವ ಪರಿಸ್ಥಿತಿ ನಿರ್ಮಾಣವಾಗಿದೆ ಎನ್ನುವ ಗುಡ್ ನ್ಯೂಸ್ ಕೂಡ ಹಂಚಿಕೊಂಡಿದ್ದಾರೆ. ಹೀಗೆ ಸಮೀಕ್ಷೆಗೆ ಹೋಗುವವರಿಗೂ ಒಂದು ತರಬೇತಿ ಆಗಿರಬೇಕಲ್ಲ, ಆ ತರಬೇತಿಯನ್ನು ಕೂಡ ಕೊಡಲಾಗಿದೆ ಅಂತ ಹೇಳಿದ್ದಾರೆ ಕಮಿಷನರ್ ರಾಕೇಶ್ ಕುಮಾರ್.
ಈ ಒಂದು ಸಮಗ್ರ ಸಮೀಕ್ಷೆಯನ್ನು ಮಾಡಲಿಕ್ಕೆ ಈಗಾಗಲೇ ನಾವು ಹಲವಾರು ಸುತ್ತಿನ ತರಬೇತಿಗಳನ್ನ ಮಾಡಿದ್ದೇವೆ. ರಾಜ್ಯ ಮಟ್ಟದಲ್ಲಿ, ವಿಶೇಷವಾಗಿ ರಾಜ್ಯ ಮಟ್ಟದಲ್ಲಿ ಮಾಸ್ಟರ್ ಟ್ರೈನರ್ಸ್ ನ ನಾವು ಆಯ್ಕೆ ಮಾಡಿಕೊಂಡು ಪ್ರತಿ ಜಿಲ್ಲೆಯಲ್ಲಿ ಈ ಒಂದು ಮಾಸ್ಟರ್ ಟ್ರೈನರ್ಸ್ ನ ಟ್ರೈನಿಂಗ್ ನ ನಾವು ತರಬೇತಿಯನ್ನ ಮಾಡಿದ್ದೇವೆ. ಈ ಒಂದು ತರಬೇತಿಯನ್ನ 25/4/2025ರಿಂದ ಆರಂಭ ಮಾಡಿ ರಾಜ್ಯ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಮತ್ತು ತಾಲೂಕಾ ಮಟ್ಟದಲ್ಲಿ ವಿವಿಧ ಹಂತಗಳಲ್ಲಿ ನಾವು ತರಬೇತಿಯನ್ನ ಆಯೋಜಿಸಿಕೊಂಡಿದ್ದೇವೆ. ಈ ಒಂದು ಸಮೀಕ್ಷೆನ ನಾವು 5/5/2025ರ ನಂತರ ಆರಂಭ ಮಾಡಿದ ನಂತರ ಕೆಲವೊಂದು ತಾಂತ್ರಿಕ ತೊಂದರೆಗಳನ್ನು ಹೊರತುಪಡಿಸಿ ಸಮೀಕ್ಷೆಯು ಈಗ ಆಲ್ರೆಡಿ ಸುಗಮವಾಗಿ ನಡೀತಾ ಇದೆ.
ಸಮೀಕ್ಷೆ ಮಾಡುವವರಿಗೆ ಒಂದು ವಿಶೇಷ ತರಬೇತಿಯನ್ನೇ ಕೊಟ್ಟು ಸಮೀಕ್ಷೆ ಶುರು ಮಾಡಲಾಗಿದೆ. ಸರಿ, ನಾವು ಆಪ್ ಮೂಲಕ ಸಮೀಕ್ಷೆಯಲ್ಲಿ ಭಾಗವಹಿಸುತ್ತೇವೆ ಎನ್ನುವವರಿಗೂ ಮಾಹಿತಿ ನೀಡಲಾಗಿದೆ. ಎಲ್ಲ ಸರಿ, ಹೀಗೆ ಮಾಹಿತಿ ಸಂಗ್ರಹಿಸುವಾಗ ತಪ್ಪು ಮಾಹಿತಿ ಬಂದ್ರೆ ಏನು ಮಾಡಬೇಕು? ಜಾತಿ ಪ್ರಮಾಣ ಪತ್ರ, ಆಧಾರ್ ನಂಬರ್ಗಳನ್ನೆಲ್ಲ ಯಾಕೆ ಕೊಡಬೇಕು? ಇಷ್ಟೆಲ್ಲ ಮಾಹಿತಿ ಸಂಗ್ರಹ ಯಾಕೆ ಎಂಬ ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದಾರೆ NagamohanDas.
Inadequacy of representation in public employment and social backwardness. ಈ ಸೋಷಿಯಲ್ ಬ್ಯಾಕ್ವರ್ಡ್ನೆಸ್ ಅಂದರೆ ಏನು? ಇದು it includes economic backwardness also. ಆದರೆ ಎಕನಾಮಿಕ್ ಬ್ಯಾಕ್ವರ್ಡ್ನೆಸ್ ಒಂದೇ ಆಧಾರ ಇಟ್ಕೊಂಡು ನಾವು ಕ್ಲಾಸಿಫಿಕೇಷನ್ ಮಾಡಲ್ಲ, ಎಂಪ್ಲಾಯ್ಮೆಂಟನ್ನು ಒಂದೇ ಇಟ್ಕೊಂಡು ಕ್ಲಾಸಿಫಿಕೇಷನ್ ಮಾಡಲ್ಲ, ಎಜುಕೇಷನ್ನನ್ನು ಒಂದೇ ಇಟ್ಕೊಂಡು ಮಾಡಲ್ಲ, ಅಥವಾ ಪಾಪ್ಯುಲೇಷನನ್ನು ಒಂದೇ ಇಟ್ಕೊಂಡು ಮಾಡಲ್ಲ. ಇವೆಲ್ಲ ಸಮಗ್ರವಾಗಿ ನಾವು ಕ್ರೋಢೀಕರಿಸಿ ಅದರ ಆಧಾರದ ಮೇಲೆ ವರ್ಗೀಕರಣ.
ಅಕಸ್ಮಾತ್ ಜಾತಿ ಸಮೀಕ್ಷೆಗೆ ಜನ ಸಹಕಾರ ಮಾಡದಿದ್ರೆ ಏನು ಮಾಡಬೇಕು? ಈ ರೀತಿಯ ಅನುಭವವೂ ಸಮೀಕ್ಷೆಗೆ ಹೋದವರಿಗೆ ಆಗಿದೆ. ಹಾಗೆ ಸಹಕಾರ ನೀಡದೆ ಸಮೀಕ್ಷೆಗೆ ಹೋದವರನ್ನೇ ಹೆದರಿಸುವ, ಬೆದರಿಕೆ ಹಾಕುವ ಪ್ರಯತ್ನ ಮಾಡಿದ್ರೆ ಅಂತವರ ವಿರುದ್ಧ ಕಠಿಣ ಕ್ರಮದ ಎಚ್ಚರಿಕೆ ಕೊಟ್ಟಿದ್ದಾರೆ ನ್ಯಾಯಮೂರ್ತಿ NagamohanDas.
ನಾವು ಸಂಬಂಧಪಟ್ಟವರಿಗೆ ಎಚ್ಚರ ಕೊಟ್ಟಿದ್ದೀವಿ. ಏನು ಎಚ್ಚರ ಕೊಟ್ಟಿದ್ದೀವಿ ಅಂದರೆ, ಯಾರು ಅಬ್ಸ್ಟ್ರಕ್ಟ್ ಮಾಡ್ತಾರೋ it is an offence.
Obstructing a public servant to discharge his duty. ಇದು ರಿಪೀಟ್ ಆದರೆ ನಾವು ಕ್ರಮ ತಗೊಳ್ತೀವಿ. ಎರಡನೇದು, why we should not disconnect the power and water supply to those people?
Those apartments.
After all, if you are not interested in disclosing your information, say, I will not do it. But you can't prevent us from asking that.
We written DO letter to BBMP Chief Commissioner also.
ಈಗಾಗಲೇ BBMPಗೆ ನಾವು ಈ ಸಂಬಂಧ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ, ರೈಟಿಂಗ್ನಲ್ಲೂ ತಿಳಿಸಿ.
ಜನರಿಗೆ ಹೇಳೋದು ಇಷ್ಟೇ, ಸಮೀಕ್ಷೆಗೆ ಬಂದವರಿಗೆ ಸಹಕಾರ ನೀಡಿ. ಮಾಹಿತಿ ಕೊಡೋದಕ್ಕೆ ಇಷ್ಟವಿಲ್ಲದಿದ್ರೆ ಇಲ್ಲ ಅಂತ ಹೇಳುವುದಕ್ಕೂ ಅವಕಾಶ ಇದೆ, ಬಲವಂತ ಇಲ್ಲ. ಆದರೆ ಸಮೀಕ್ಷೆಗೆ ಹೋದವರಿಗೆ ಹೆದರಿಸಿ ಬೆದರಿಕೆ ಹಾಕುವಂಥದ್ದೇನಾದರೂ ಮಾಡಿದ್ರೆ ಸರ್ಕಾರ ಕಠಿಣ ಕ್ರಮ ಕೈಗೊಳ್ಳೋದು ಖಚಿತ. ಇದು ಎಚ್ಚರಿಕೆಯೂ ಹೌದು. ಸಮೀಕ್ಷೆಗೆ ನಾವೇನೋ ಮಾಹಿತಿ ಕೊಡ್ತೀವಿ, ಆ ಡೇಟಾ ಎಷ್ಟು ಸೇಫ್? ಈ ಪ್ರಶ್ನೆಗೆ ನ್ಯಾಯಮೂರ್ತಿ NagamohanDas ಕೊಡೋ ಉತ್ತರ, ನೀವು ಕೊಡುವ ಡೇಟಾ 100% ಸೇಫ್ ಅಂತ. ಯಾಕಂದ್ರೆ ಈ ಡೇಟಾ ಸರ್ಕಾರವನ್ನ ಬಿಟ್ಟು ಆಚೆಗೆ ಹೋಗೋದಿಲ್ಲ. ಅಂದ ಹಾಗೆ ನಿಮ್ಮ ಮೂಲ ಜಾತಿ ಗೊತ್ತಿಲ್ಲ, ಆದ್ರೂ ನೀವು SC ಅಂತ ಇದ್ರೆ ಎಲ್ಲಾ ಪ್ರಶ್ನೆಗೂ ಇಲ್ಲಿ ಉತ್ತರ ಇದೆ.
ಈ ಜಾತಿ ಸಮೀಕ್ಷೆ ಮಾಡ್ತಿರೋದು ಯಾಕೆ? ಯಾಕೆ ಅಂದ್ರೆ ಕೆಲವು ಜಾತಿಗಳು ಮೀಸಲಾತಿಯ ಪಟ್ಟಿಯಲ್ಲೇ ಇಲ್ಲ. ಜೊತೆಗೆ ಎಸ್ಸಿ ಮೀಸಲಾತಿ ಕೊಡುವಾಗ ನಿಜಕ್ಕೂ ಅಗತ್ಯ ಇರುವ, ವಾಸ್ತವದಲ್ಲಿ ಹಿಂದುಳಿದಿರುವ ಕೆಲವು ಜಾತಿಗಳು ಸರ್ಕಾರದ ಮೀಸಲಾತಿ ಸೌಲಭ್ಯದಿಂದ ವಂಚಿತವಾಗಿವೆ. ಅಂತಹ ಸೌಲಭ್ಯ ಪಡೆಯದ ಜಾತಿಗಳಿಗೆ ಮೀಸಲಾತಿಯಂತಹ ಸೌಲಭ್ಯವನ್ನ ಕೊಡುವುದು ಸರ್ಕಾರದ ಉದ್ದೇಶ.
ಒಂದು ಬುಡಗ ಜಂಗಮ ಬೇಡ ಜಂಗಮ ಅನ್ನೋದು ಅಧಿಕೃತ ಪಟ್ಟಿಯಲ್ಲಿದೆ. ಕೆಲವರು ಅದನ್ನು ದುರುಪಯೋಗ ಮಾಡಿ ನಾವು ಬುಡಗ ಜಂಗಮ ಬೇಡ ಜಂಗಮ ಅಂತ ಸೇರಿಸ್ತಾ ಇದ್ದಾರೆ. ನಾವು ಈಗಾಗಲೇ ಒಂದು ಕ್ಲಾರಿಫಿಕೇಷನ್ ಕೊಟ್ಟಿದ್ವಿ ಜಿಲ್ಲಾಧಿಕಾರಿಗಳಿಗೆ, ನಮ್ಮ ಆಯೋಗದಲ್ಲಿ. ಯಾವುದೋ ಕಾರಣಕ್ಕೆ ನೀವು ಸಮೀಕ್ಷೆಯಲ್ಲಿ ಸೇರ್ಪಡೆ ಆಗಿದ್ದೀರಾ ಅನ್ನೋ ಒಂದೇ ಕಾರಣದಿಂದ ನಿಮಗೆ ಜಾತಿ ಪತ್ರ ಸಿಗೋದಿಲ್ಲ. ನೀವು ಜಾತಿ ಪತ್ರ ಪಡಿಬೇಕಾದ್ರೆ ಅದಕ್ಕೆ ಬೇರೆ ಕ್ರಮ ಇದೆ, ಬೇರೆ ಕಾನೂನಿದೆ, ಬೇರೆ ಪ್ರೊಸೀಜರ್ ಇದೆ, ಅದ್ರ ಪ್ರಕಾರ ನೀವು ಹೋಗಬೇಕು. Merely because your name is included here, it is not automatic that you will get a caste certificate. This is one. Second thing, we are also working. ನಮ್ಗೆ ಒಂದಷ್ಟು ಕಂಪ್ಲೇಂಟ್ಗಳು ಬಂದಿದೆ ಸರ್, ಅದರ ಆಧಾರದ ಮೇಲೆ we are working.
How to prevent this?
ಬೇಡ ಜಂಗಮ ಬುಡುಗ ಜಂಗಮ ಅನ್ನೋ ಹೆಸರಿನಲ್ಲಿ ಎಸ್ಸಿ ಮೀಸಲಾತಿ ಪಡೆದಿರುವವರ ದೊಡ್ಡ ಪಟ್ಟಿ ಇದೆ. ಆದ್ರೆ ಆ ಜಾತಿಯ ಅಥವಾ ಬೇರೆ ಜಾತಿಯ ಕೆಲವರು ನಕಲಿ ಜಾತಿ ಪ್ರಮಾಣವನ್ನ ಪಡೆದುಕೊಂಡಿದ್ದಾರೆ. ಅಂಥವರ ಕಥೆಯೇನು? ಅಂಥವರ ವಿರುದ್ಧ ಕ್ರಮ ಕೈಗೊಳ್ಳೋದಕ್ಕೆ ಆಯೋಗಕ್ಕೆ ಅಧಿಕಾರ ಇದೆಯಾ ಎಂಬ ಪ್ರಶ್ನೆಗೂ NagamohanDas ಉತ್ತರ ಕೊಟ್ಟಿದ್ದಾರೆ.
ಸರ್ಟಿಫಿಕೇಟ್ ತರ್ಕೊಂಡಿರೋರನ್ನ ನಾವು ಸಮೀಕ್ಷೆಯಿಂದ ಹೊರಗಡೆ ಇಡೋಕ್ಕಾಗಲ್ಲ ಒಂದು. ಯಾಕೆಂದರೆ ಯಾರಾದರೂ ಫೇಕ್ ಸರ್ಟಿಫಿಕೇಟ್ ತಗೊಂಡಿದ್ರೆ ಅದು ಡಿಸ್ಟ್ರಿಕ್ಟ್ ಕ್ಯಾಸ್ಟ್ ವೆರಿಫಿಕೇಷನ್ ಕಮಿಟಿ ಅಂತಿದೆ, ಅದರಲ್ಲಿ ಯಾರಾದರೂ ಅರ್ಜಿ ಸಲ್ಲಿಸಿದ್ರೆ ಏನು ತನಿಖೆ ನಡೆಯುತ್ತೆ. ತನಿಖೆ ನಡೆದು ಅವಕಾಶ ಕೊಟ್ಟು ಅವರೊಂದು ತೀರ್ಮಾನ ಮಾಡ್ತಾರೆ, ಇದು ಫೇಕು ಅದು ಫೇಕ್ ಅಲ್ಲ ಅಂತ. ಅದರ ಮೇಲೆ ಅಪೀಲ್ ಇದೆ, ಆ ಪ್ರಕ್ರಿಯೆ ಬೇರೆ. ಅದನ್ನು ಡಿಸೈಡ್ ಮಾಡೋದಕ್ಕೆ ನಮ್ಮ ಆಯೋಗಕ್ಕೆ ಅಧಿಕಾರ ಇಲ್ಲ.
ಮನೆ ಮನೆ ಸಮೀಕ್ಷೆ ಮೇ 25ರವರೆಗೆ ವಿಸ್ತರಣೆ. ಬ್ಲಾಕ್ ವ್ಯಾಪ್ತಿಯಲ್ಲಿ ವಿಶೇಷ ಶಿಬಿರ ಮೇ 26ರಿಂದ ಮೇ 28ರವರೆಗೆ. ಆನ್ಲೈನ್ ಮೂಲಕ ಸ್ವಯಂ ಸಮೀಕ್ಷೆ ಘೋಷಣೆ ಮೇ 28ರವರೆಗೆ. ಒಳ ಮೀಸಲಾತಿ ಜಾರಿ ಕುರಿತಂತೆ ನಡೆಯುತ್ತಿರುವ ಈ ಸಮೀಕ್ಷೆ ಈಗಾಗಲೇ ಮುಗಿಯಬೇಕಿತ್ತು. ಆದರೆ ಪಕ್ಕಾ ಸಮೀಕ್ಷೆ ಕೊಡಬೇಕು ಎಂಬ ನಿಟ್ಟಿನಲ್ಲಿ ಕೆಲಸ ಮಾಡುತ್ತಿರುವ ಆಯೋಗ ದಿನಾಂಕಗಳನ್ನ ಮತ್ತಷ್ಟು ವಿಸ್ತರಣೆ ಮಾಡಿದೆ. ಮೇ 25ರವರೆಗೆ ಮನೆ ಮನೆ ಸಮೀಕ್ಷೆಯನ್ನ ನಡೆಯಲಿದ್ದು, ಬ್ಲಾಕ್ ವ್ಯಾಪ್ತಿಯಲ್ಲಿ ಶಿಬಿರ ಮೇ 26ರಿಂದ ಮೇ 28ರವರೆಗೆ ನಡೆಯಲಿದೆ. ಆನ್ಲೈನ್ ಮೂಲಕ ಸ್ವಯಂ ಸಮೀಕ್ಷೆ ಘೋಷಣೆ ಮೇ 28ರವರೆಗೆ ಆಗಲಿದೆ. ಈ ಸಮೀಕ್ಷೆಯ ಮೂಲ ಉದ್ದೇಶವೇ ನೇರ ಮತ್ತು ಸರಳ, ನಿಮ್ಮ ಮೂಲ ಜಾತಿಯ ಹೆಸರನ್ನ ಹೇಳಿ ಎನ್ನುವುದು.
ನಾವು ಮೇಯ್ನ್ ಪರ್ಪಸ್ಸೇ ಇದರಲ್ಲಿ one of the main purpose ಇವತ್ತು ಸಮೀಕ್ಷೆಯಲ್ಲಿ ನಿಮ್ಮ ಜಾತಿ, ಉಪಜಾತಿ, ನಿಮ್ಮ ಜಾತಿ ಹೆಸರು ಹೇಳಿಪ್ಪ, ಯಾವುದಿರಬೇಕು? ಈ 100 ಒಂದರಲ್ಲಿ ಒಂದಿರಬೇಕು. ಈ 100 ಒಂದರಲ್ಲಿ ಆದಿ ಕರ್ನಾಟಕ ಅಂತಿದೆ. ಯಾರಾದರೂ ಆದಿ ಕರ್ನಾಟಕ ಅಂತ ಹೇಳಿದ್ರೆ ನೀವು ದಯವಿಟ್ಟು ನಿಮ್ಮ ಉಪಜಾತಿ ಹೇಳಿ ಅಂತ ಕೇಳ್ತೀವಿ. ಅವ್ರ ಉಪಜಾತಿ ಹೇಳಿದ್ರೆ ಮುಂದಿನ ಪ್ರಶ್ನೆ, ಒಂದು ವೇಳೆ ಹೇಳಲಿಲ್ಲ ಅಂತ ಇಟ್ಕೊಳ್ಳಿ, ನೀವು ಆದಿ ಕರ್ನಾಟಕ ಅಂತಲೇ ನಾವು ಬರ್ಕೊಂಡು ಬೇರೆ ಮಾಹಿತಿಯನ್ನು ನಾವು ಸಂಗ್ರಹ. ನಾನು ಆಗಲೇ ಹೇಳಿದೆ, ಮೂರು ಕಾರಣಕ್ಕೆ ನಮ್ಮ ಮಾಹಿತಿಯ ಪ್ರಕಾರ ಆ್ಯಸ್ ಆನ್ ನಾವು ನಮ್ಮ ರಾಜ್ಯದಲ್ಲಿ ಈ ಮೂಲ ಜಾತಿಯನ್ನು ತಿಳಿಪಡಿಸ್ತಾರೆ. ನಾನು ಪ್ರಾರಂಭದಲ್ಲೇ ಹೇಳಿದೆ ನಿಮ್ಮ ಪ್ರಶ್ನೆ,
ಹಾಗಂತ ಜಾತಿಯ ಹೆಸರುಗಳು ಸರಿಯಾಗಿ ಹೇಳದೇ ಇದ್ರೆ ಅಥವಾ ಸಮೀಕ್ಷೆಯಲ್ಲಿ ಇರುವ ಜಾತಿಗಳನ್ನ ಹೊರತುಪಡಿಸಿದ ಜಾತಿಯ ದಾಖಲೆಯನ್ನ ಇಟ್ಟುಕೊಂಡಿದ್ರೆ ಆಗ ಏನು ಮಾಡಬೇಕು?
ಸಮೀಕ್ಷೆಯಿಂದ ಹೊರಗಡೆ ಇಡೋಲ್ಲ. Because it is the proclamation made by the President of India. ಆ ಪ್ರೊಕ್ಲಮೇಷನ್ನಲ್ಲಿ ಆದಿ ಕರ್ನಾಟಕ, ಆದಿ ದ್ರಾವಿಡ ಅನ್ನೋ ಜಾತಿಗಳು ಅಂತ ನಮೂದಾಗಿದೆ. ಹೌದಪ್ಪ, ನಾನು ತಗೊಂಡಿದ್ದೀನಿ ಆ ಕ್ಯಾಸ್ಟ್ ಸರ್ಟಿಫಿಕೇಟು ಅಂತಂದರೆ ನಾನು ಇಲ್ಲ ಅಂತ ಅನ್ನೋಕ್ಕಾಗತ್ತಾ? ಮನ್ಸ, ಕೆಂಬಟ್ಟಿ, ಮಾದಿಗ ದಾಸರಿ, ಈ ಥರ ಕೆಲವು ಇದೆ.
We are thinking, the commission is thinking and researching. ಏನಂತ ಅಂತಂದರೆ, ಇವರನ್ನು ಪರಿಶಿಷ್ಟ ಈಗಾಗಲೇ ಅವರು ಆದಿ ದ್ರಾವಿಡ, ಆದಿ ಕರ್ನಾಟಕ ಅಂತ ಜಾತಿ ಪತ್ರ ಪಡೆದು ಮೀಸಲಾತಿ ಸೌಲಭ್ಯನ ಅನುಭವಿಸ್ತಾ ಇದ್ದಾರೆ. ಅವ್ರಿಗೊಂದು ಮೂಲ ಜಾತಿನೂ ಇದೆ. ಆದರೆ ದುರಾದೃಷ್ಟವಶಾತ್ ಆ ಮೂಲ ಜಾತಿಯ ಹೆಸರು ಈ 101 ಪಟ್ಟಿಯಲ್ಲಿಲ್ಲ. ಪರಮೇಶ್ವರ್, ಏನು ಮಾಡಬೇಕು? We are thinking and exploring the legal possibilities to advise the government to take steps to include them in this list. We are exploring.
ಎಲ್ಲವೂ ಸರಿ, ಈಗ ಆನ್ಲೈನ್ ಸಮೀಕ್ಷೆ ನಡೆಯುತ್ತಿದೆ. ಅದು ಎಷ್ಟು ಸೇಫ್ ಎಂಬ ಪ್ರಶ್ನೆಗೆ ಸಮಾಜ ಕಲ್ಯಾಣ ಇಲಾಖೆಯ ಯತೀಶ್ ಉತ್ತರ ಕೊಟ್ಟಿದ್ದಾರೆ.
ನಮ್ಮ ಕುಟುಂಬ ಡೇಟಾಬೇಸ್ ಅಂತೇಳಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ತಮಗೆಲ್ಲ ತಿಳಿದಿರೋ ಹಾಗೆ ಬಹುಶಃ ದೇಶದಲ್ಲೇ ಎಲ್ಲೂ ಇಲ್ಲ ಆ ಥರ ಡೇಟಾಬೇಸ್. ನಮ್ಮ ರಾಜ್ಯದ ರೇಷನ್ ಕಾರ್ಡ್ಗಳನ್ನು ಮೂಲವಾಗಿ ಇಟ್ಕೊಂಡು ಪ್ರತಿ ಮನೆಯ ಬಗ್ಗೆ ಅವರ ಮನೆಯ ಎಲ್ಲ ಮಾಹಿತಿಗಳನ್ನು ಕುಟುಂಬ ಡೇಟಾಬೇಸ್ನಲ್ಲಿ ನಾವು ನಮ್ಮ ಕರ್ನಾಟಕ ಡೇಟಾ ಸೆಂಟರ್ನಲ್ಲಿ ಸ್ಟೋರ್ ಮಾಡ್ತೇವೆ. ಸೊ ಅದರಿಂದ ನಾವು ಮಾಹಿತಿಯನ್ನು ತಗೊಂಡಾಗ ನಮಗೆ ಟಾರ್ಗೆಟ್ ಮಾಡಲಿಕ್ಕಾಗಲಿ ಕರೆಕ್ಟಾದ ಮಾಹಿತಿಯನ್ನು ಪಡೀಲಿಕ್ಕೆ ಭಾಳ ಈಸಿ ಆಗ್ತದೆ ಅಂತೇಳಿ ಈ ಅಪ್ಲಿಕೇಶನನ್ನು ಕುಟುಂಬ ಡೇಟಾಬೇಸ್ ಮೇಲೆ ನಾವು ಫಾರ್ಮ್ ಮಾಡಿದ್ದೇವೆ. ಈ ಅಪ್ಲಿಕೇಶನ್ ಅನ್ನು ಆಕ್ಸೆಸ್ ಮಾಡಲಿಕ್ಕೆ OTP based login ಅನ್ನು ಕೊಟ್ಟಿದ್ದೇವೆ ಮತ್ತು ಡಿವೈಸ್ ID identification ಕೂಡ ಮಾಡಿದ್ದೇವೆ. ಅಂದರೆ ಬರೀ ಜಿಲ್ಲಾಧಿಕಾರಿಗಳಿಂದ ಯಾರು ಅಪಾಯಿಂಟ್ ಆಗಿರ್ತಾರೆ, ಯಾರ ದೂರವಾಣಿ ಸಂಖ್ಯೆಯನ್ನು ನಾವು ವೈಟ್ ಲಿಸ್ಟ್ ಮಾಡಿರ್ತೇವೆ, ಅವರು ಪ್ರತಿದಿನ ಆ ನಂಬರನ್ನು ಹಾಕಿ OTP ಅನ್ನು ಹಾಕಿ ಲಾಗಿನ್ ಮಾಡಲಿಕ್ಕೆ ಅವಕಾಶ ಇರ್ತದೆ. ಬೇರೆ ಇನ್ಯಾರಿಗೂ ಈ ಫೋನ್ ಅಪ್ಲಿಕೇಶನ್ ಅನ್ನು ಯೂಸ್ ಮಾಡಲಿಕ್ಕೆ ಅವಕಾಶ ಇರುವುದಿಲ್ಲ. ಹಾಗೂ ಸರ್ವೆ ಟೈಮಿಂಗ್ಸ್ ಏನು ಕಮಿಷನ್ ಇಂದ ಡಿಫೈನ್ ಆಗಿದೆ ಅಂದ್ರೆ ಬೆಳಗ್ಗೆ 6ರಿಂದ ಸಂಜೆ 6, 6:30ವರೆಗಿತ್ತು, ಈಗ 8 ಗಂಟೆವರೆಗೂ ಮಾಡಿದ್ದೇವೆ. ಆ ಸಮಯ ಬಿಟ್ಟು ಇನ್ಯಾವ ಸಮಯದಲ್ಲೂ ಮೊಬೈಲ್ ಅಪ್ಲಿಕೇಶನ್ ಅನ್ನ ಆಕ್ಸೆಸ್ ಮಾಡದಿರೋ ರೀತಿಯಲ್ಲಿ ನಾವು ಇದನ್ನ ಮಾಡಿದ್ದೇವೆ. ಪ್ರತಿಯೊಬ್ಬ ವ್ಯಕ್ತಿಯ ಸರ್ವೆಯನ್ನ ಮಾಡಬೇಕಾದಲ್ಲಿ ಆ ಥರ ration card number ಇಲ್ಲ ಅಂದ್ರೆ ಆಧಾರ್ ಕಾರ್ಡ್ ನಂಬರ್, ಎರಡೂ ಇಲ್ಲದೆ ಇರತಕ್ಕಂಥ ಅವ್ರಿಗೆ ಅವರು ಅವಾಗ ಆಧಾರ್ ಎನ್ರೋಲ್ಮೆಂಟ್ ಅನ್ನ ಮಾಡ್ಕೊಂಡ್ರೆ 14 ಡಿಜಿಟ್ ಎನ್ರೋಲ್ಮೆಂಟ್ ನಂಬರ್ ಅನ್ನ ಆಧಾರ್ ಸೆಂಟರ್ ಅಲ್ಲಿ ಕೊಡ್ತಾರೆ. ಅದ್ರ ಮೂಲಕ ಅವರು ಈ ಸರ್ವೆಯಲ್ಲಿ ಭಾಗವಹಿಸಲಿಕ್ಕೆ ಈ ಆ್ಯಪ್ನಲ್ಲಿ ಅವಕಾಶ ಮಾಡಿಕೊಟ್ಟಿದ್ದೇವೆ. ಇದರ ಉದ್ದೇಶ ಯಾರು ಸರ್ವೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ ಅವರ ಬಗ್ಗೆ ನಮಗೆ ಖಾತ್ರಿ ಪಡಿಸ್ಕೊಳ್ಳಿಕ್ಕೆ ಯಾವ್ದಾದ್ರು ಒಂದು ಗೌರ್ಮೆಂಟ್ ಇಶ್ಯೂಡ್ ID card ನಮ್ಮ ಹತ್ರ ಇರಬೇಕು ಅನ್ನೋ ಕಾರಣಕ್ಕಾಗಿ ಇದನ್ನ ಮಾಡಲಾಗಿದೆ. ಬಹಳ ಸ್ಮೂತ್ ಆಗಿ ಈಗ ಆ್ಯಪ್ ರನ್ ಆಗ್ತಿದೆ. ಸಾಹೇಬ್ರು ಹೇಳಿದಾಗೆ ಹೋದ ವಾರ ಒಂದು ದಿನ ಒಂದು 3 ಅವರ್ಸ್ ಸರ್ವರ್ ನಮ್ಮ ಲೋಡ್ ಬ್ಯಾಲೆನ್ಸರ್ ಅಂತ ನಾವೇನು ಕರಿತೀವಿ, ಸ್ವಲ್ಪ ಅದು ಇಶ್ಯೂ ಇದ್ದಿದ್ದರಿಂದ ಒಂದು 2 to 3 hours ಬಹಳ ಟೆಕ್ನಿಕಲ್ ಇಶ್ಯೂಸ್ ಇತ್ತು. ಅದು ಬಿಟ್ಟರೆ ಈಗ ನಾವು ಕಂಟ್ರೋಲ್ ರೂಮನ್ನು ಮಾನಿಟರ್ ಮಾಡ್ತಾ ಇದ್ದೇವೆ. ಯಾವುದೇ ರೀತಿ ನಮಗೆ ಹೆಲ್ಪ್ಲೈನ್ಗೆ ಟೆಕ್ನಿಕಲ್ ಇಶ್ಯೂಸ್ ಮೇಲೆ ಕಾಲ್ಸ್ ಬರ್ತಾ ಇಲ್ಲ. ಇದಾದ ನಂತರ ಒಂದು ಸೂಪರ್ವೈಸರ್ ಆ್ಯಪ್ ಅನ್ನು ಕೂಡ ನಾವು ಮಾಡಿದ್ದೇವೆ. ಸೂಪರ್ವೈಸರ್ ಆ್ಯಪ್ ಅದರಲ್ಲಿ ಏನು ರೋಲ್ ಅಂದ್ರೆ, ಸೂಪರ್ವೈಸರ್ಸ್ದು ನಮ್ಮಲ್ಲಿ ಸುಮಾರು 59,000 to 60,000 enumerators ಈಗ ಆಲ್ರೆಡಿ ಕೆಲಸ ಮಾಡ್ತಿದ್ದಾರೆ. ಅವರು ಸುಮಾರು ಈಗ 19 ಲಕ್ಷ ಮನೆಗಳನ್ನ ಸರ್ವೆ ಮಾಡಿದ್ದಾರೆ. ನಮ್ಮ ಸೂಪರ್ವೈಸರ್ಸ್ ಇದರಲ್ಲಿ ರ್ಯಾಂಡಮ್ ಆಗಿ 10% ಅಂದ್ರೆ ಸುಮಾರು ಒಂದು 5,000 ಜನ ಸೂಪರ್ವೈಸರ್ಸು 10 ಬ್ಲಾಕ್ಗಳಿಗೆ ಒಬ್ರು ಸೂಪರ್ವೈಸರ್ ಆಗಿ ರ್ಯಾಂಡಮ್ ಆಗಿ 10% ಸರ್ವೆ ಆಗಿರ್ತಕ್ಕಂಥ ಮನೆಗಳಿಗೆ ಹೋಗಿ ಒಂದು 4-5 ಪ್ರಶ್ನೆಗಳಿದಾವೆ. ಏನು ಎನ್ಯುಮರೇಟರ್ ನಿಮ್ಮ ಮನೆಗೆ ಬಂದಿದ್ರಾ, ನಿಮ್ಮ ಭಾವಚಿತ್ರವನ್ನ ತಗೊಂಡಿದ್ದಾರಾ, ನೀವು ಏನು ಹೇಳಿರ್ತಕ್ಕಂಥ ಮಾಹಿತಿ ಅವರು ಎಂಟರ್ ಮಾಡಿದ್ದಾರೆ ನೋಡಿ, ಇದು ಕರೆಕ್ಟ್ ಆಗಿದೆಯಾ ಅಂತ ಹೇಳಿ ನಮ್ಮ ಸೂಪರ್ವೈಸರ್ಸ್ ಚೆಕ್ ಮಾಡ್ತಾರೆ. ಇದನ್ನು ಮಾಡ್ಲಿಕ್ಕೂ ಕೂಡ ಒಂದು ಆ್ಯಪ್ ಅನ್ನ ಮಾಡಿದ್ದೇವೆ. ಅದು 2 ದಿನದಿಂದ ಹಿಂದೆ ರೋಲ್ ಔಟ್ ಮಾಡಿದ್ದೇವೆ. ನಮ್ಮ ಸುಮಾರು ಜನ ಸೂಪರ್ವೈಸರ್ಸ್ ಈಗ ಕೌಂಟರ್ ಚೆಕ್ ಮಾಡ್ತಾ ಇದ್ದಾರೆ ಎನ್ಯುಮರೇಟರ್ಸ್ ಆಲ್ರೆಡಿ ಮಾಡಿರ್ತಕ್ಕಂಥ ಸರ್ವೆಯನ್ನು.
ಅಂದ್ರೆ ನೀವು ಕೊಡುವ ಡೇಟಾ ಸೇಫ್, ಅದು ಎಲ್ಲರಿಗೂ ಸಿಗುವ ರೀತಿಯಲ್ಲಿ ಇಲ್ಲ, ಸಂಬಂಧಿಸಿದವರಿಗಷ್ಟೇ. ಅದು ಕೂಡ ಅವರೇ ಕೊಟ್ಟಿರುವ ನಂಬರ್, ಅದಕ್ಕೆ ಬರುವ OTP okay ಆದ ನಂತರವಷ್ಟೇ ಸಿಗುವ ಅಪ್ಲಿಕೇಶನ್ ಲಭ್ಯ ಇದೆ. ಇನ್ನು ಈ ಸಮೀಕ್ಷೆ ಹೇಗೆ ನಡೀತಾ ಇದೆ ಅನ್ನೋದರ ವಿವರಗಳನ್ನು ಕೂಡ ನ್ಯಾಯಮೂರ್ತಿ NagamohanDas ಕೊಟ್ಟಿದ್ದಾರೆ. ಒಂದು ಐತಿಹಾಸಿಕ ಸಮೀಕ್ಷೆ ಶುರುವಾಗಿದೆ, ಇನ್ನೂ ನಡೆಯುತ್ತಿದೆ. ನಿಮ್ಮ ಮನೆಗೂ ಬರ್ತಾರೆ, ಜಾತಿಯ ಹೆಸರು ಹೇಳಿ, ಉಪಜಾತಿಯ ಹೆಸರು ಹೇಳಿ, ಶಿಕ್ಷಣ, ಕುಟುಂಬದ ಸದಸ್ಯರ ವಿವರಣೆಯನ್ನ ಕೊಡಿ. ಮೂಲ ಜಾತಿಯ ಹೆಸರು ಅತ್ಯಂತ ಮುಖ್ಯ. ಜೊತೆಗೆ ನಿಮ್ಮ ಬಳಿ ಇರುವ ಆಧಾರ್ ಅಥವಾ ರೇಷನ್ ಕಾರ್ಡ್ ಅಥವಾ ಜಾತಿ ಪ್ರಮಾಣ ಯಾವುದಾದ್ರೂ ಒಂದನ್ನ ಕೊಡಿ, ಅಪ್ಡೇಟ್ ಮಾಡಿ ಅಷ್ಟೇ.
ಒಳ ಮೀಸಲಾತಿ ಸಮೀಕ್ಷೆಗೆ ಬಂದವರನ್ನ ಗೌರವದಿಂದ ನಡೆಸಿಕೊಳ್ಳಿ, ಸಹಕಾರ ಕೊಡಿ. ಇದು ಈ ಹೊತ್ತಿನ ಗ್ಯಾರಂಟಿ ವಿಶೇಷ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.